ಅಲ್ಲ ಮ್ಯಾಗ ಮ್ಯಾಗ ತವ್ರ ಮನೆಗೆ ಬರಕತ್ತಿ ಯಾವ್ದ್ರ ಸಂಬಂಧ ಜಗಳ ನಿಮ್ದ ನನಗೆ ಕಿರಿಕಿರಿ ತಾಡೆ ಐತೆ ಆ ಮನೆಯಾಗ ನೀನು ಕಣ್ಣರ ಕಂಡಿದ್ರೆ ನಿಂಗೂ ಗೊತ್ತಾಕಿತ್ತ ಏನು ಕಿರಿಕಿರಿ ಅಂತದು ಯಾರ ಕಿರಿಕಿರಿ ಮತ್ತಾರ ಕಿರಿಕಿರಿ ಇವ್ರದು ಇರೋಂದು ಇವ್ರ ಅತ್ತಂಗ್ಯಾರ್ದು ಅಲ್ಲ ಎದರ್ ಸಂಬಂಧ ಅದು ದಿನ ಒತ್ತೊಂಡ್ರ ಮನೆಯಾಗ

ಬರ್ಬರ್ತ ಮನೆಯ ಬಾಯಿನೇ ಬಾಳ ಆಗತ್ತದ ಕಾರ್ಬಾರ ಬಾಳ್ ಮಾಡಾಕತ್ತಿ ಚಲೋ ಅಲ್ಲ ನೋಡಾ ಇದು ಸುಮ್ಮನೆ ಓಣೆ ಅಂತದಲ್ಲಿ ಮಂದಿ ಅಂತದಲ್ಲಿ ಅಲ್ಲಿ ಊಟ ಕಚ್ಕೊಡು ಕರಿ ಒಳಗಿನ ಬೇಕಾದ್ರೆ ಮಾಡ್ಕೊಂಡು ಉಂಟಾಳ ನನಗೇನ್ ಮಾಡ್ ಹಾಕೋದ್ ಆಗಂಗಿಲ್ಲ ಮಾಡಿ ಹಾಕೋದ್ ಆಗಲ್ಲ ಅಂದ್ರೆ ಇಲ್ಲೇ ಹಾಕದ್ಯಾ ಮನಿ ಬಿಟ್ಟು ಹೋಗು ನೀ ಅಂತ ಇದ್ದು ಇಲ್ಲ ರಂಗ ಹೋಗ್ತೀನಿ ತಗೋ ಯಾಕಂದ್ರೆ ನನ್ ಮನಿ ಅಂತ ಮಾಡಿ ಏನಿನ ನನ್ನ ತವ್ರ ಮಾಡ್ರೆ ನಾ ಯಾವ್ ಬರ್ತೀನಿ ಅಂತ ಹೇಳಿ ಕಾಯಕತ್ತಾರ ಯಾರ ದಾರಿ ಕಾಯ್ತಾರ ನಿಮ್ಮ ಅಣ್ಣ ನೀನ ದಾರಿ ಕಾಯ್ಬೇಕಲ್ಲ ಅಲ್ಲಿ ಹಾದ್ಮ್ಯಾಗ ನಿಮ್ಮ ಅಣ್ಣನ ಹೆಂತು ನೀವು ವಾಜ್ಯಕ್ಕೆ ಎಲ್ಲಾ ನೋಡಿ ಎಲ್ಲ ಎಲ್ಲಾ ಕೇಳಿನಿ ಸುಮ್ಲೆ ಹೂಗ ಕೂಳ ಮಾಡಿ ಹಾಕ್ತಾರ ಹಾಕು ಹಿಂಗ ಮಾತಾಡಕರ ನೀಂತ್ ಈ ಮನಾಗಿದ್ದು ಇಲ್ಲಾರ ಇಷ್ಟೆಲ್ಲ ಯಾವ್ಕೋತಾಳ ಹೊಗೋ ಚಲೋಲ ನಾ ಇಲ್ಲೇ ಇರ್ಬೇಕಂತಂದ್ರ ನಾವು ನೀವ್ ಅಷ್ಟೇ ಇರ್ಬೇಕು ಬಾಳೆ ಮಾಡುದಾಗಲಿ ಹೋಗ ಅಲ್ಲಿ ಎರಡ ದಿನ ಆಯ್ತು ಇಷ್ಟೆಲ್ಲಾ ಕಾಡ್ತಾ ನೋಡಣ ಮತ್ತ ಅಂಗ ನಂಗ್ ಕಾಳ ಹೆಂಗ್ ನಿಂದಿರ್ತಾವು ಬರ್ರಿ ತಳಿ ಅವ ಮಾತಾಡ್ತೀನಿ ನೀ ಅನ್ಕತಾನ ಓದಾಕೆ ಹೋಗಬೇಡ ಇಲ್ಲೇ ಇರು ಅವ ಬರೋಣ ಮಾತಾಡೋನು ಮಿಕ್ಕಿ ಬಂದೆ ಇಲ್ಲಿ ಬಂದೀನಿ ಅಂತಂದ್ರಾಗ ನಿನ್ ಹೆಂತ್ತ ಬೆಕಿ ಆಕಿ ಮಾತಲೆ ಹಾಕ್ಕೊತೀವ ನೀ ಆಕಿ ಹಂಗ ಬಿಡು ನೀನು ಸ್ವಲ್ಪ ಆಕೆ ಅಂಜಿಕೆಯಾಗ ಇರ್ಬೇಕು ಏನದ ಸಲಗೆ ಅಷ್ಟೊಂದು ಆಕಿದು ಏನೂ ತಪ್ಪು ಇರೋದಿಲ್ಲ ಹಂಗೆ ಒಮ್ಮೆ ನಾವು ಮಾತಾಡಬಾರ್ದು ಸ್ವಲ್ಪ ವಿಚಾರ ಮಾಡಬೇಕಾಗತ್ತೆ ನೀನು ಬರಬಾರ್ತಾ ಹೆಂಡ್ತೀನಿ ಒಟ್ಟ ಬಿಟ್ಕೊಡೋಲ್ಲ ಆಗಿಬ್ರು ನೀ ತಿಳ್ಕೊಂಡಂಗೆ ಏನಿಲ್ಲ ನಿನ್ನ ಗಂಡಿಗೆ ಕರ್ಯಾಕೆ ಬರಕ್ಕೆ ಅದ ನಾನು ಇಲ್ಲ ಕರೆಯಾಕ ಬಂದಾರೆ ಹಂಗೆ ಮೂರು ಹೊತ್ತು ಅಲ್ಲಿ ಕರ್ಯಾಕೆ ಬರ್ತಾನ ಬರಲೇಳ ಬಂದಾಗ ನಾನೇ ಮಾತಾಡ್ತನಂತ ನಾ ಅಂಕತ್ರ ಇರ್ಬೇಕಂತ ಮಾಡೀನಿ நீல் அது ஏனாரு ஆகிட்டு நடி மொதல் எல்லார் வ இவரு யாரோ கண்ணோன்

ಸುಮ್ಮನೆ ಹಾಕಿ ಊರಿ ಬರೋಣ ಅಲ್ಲಿ ನಮ್ಮ ಆಜು ಬಾಜು ಮನೆಯವ್ರು ಏನ್ ಅನ್ಕೋತಾರ ಅದಕ್ಕೆ ಕರೆಯಾಕ್ ಬಂದಿದ್ದೆ ಕರ್ಕೊಂಡು ಹೋಗ್ರಿ ಇಲ್ಲಿ ಬಂದು ನನಗ ನನ್ನ ಗಂಡಗ ತಂದ್ ಇಡಕ ತಾಳ್ರಿ ಮೊದಲ ನಿನ್ನ ಗಂಡಗ ಬುದ್ಧಿ ತಗೋ ಏನ್ರ ಸ್ವಲ್ಪ ಜಗಳ ಆಗನ ನನಗ ಬೈತಾನ ತಂಗಿನ ಎತ್ತಿ ಹಿಡ್ದ ಮಾತಾಡ್ತಾನೆ ತಂಗಿ ಸ್ವಲ್ಪ ಶಿಸ್ತಗ ಬೈದು ಮಾಡ್ಬಿಟ್ಟಂದ್ರ ಅಕ್ಯಾಕ್ ಓಡೋಳ ಇಲ್ಲಿ ಬರ್ತಾಳ ಅಕ್ಯಾಕ್ ಮ್ಯಾಗ ಮ್ಯಾಗ ಜಗಳ ತೆಗಿತಾಳ ನಾ ಅಂದ್ರ ಒಂದಕ್ ನೂರ್ ಅಕ್ಕವ್ರಿ ಹಂಗಾರ ಬಂದಿರಲ್ರಿ ನೀವ್ ಸ್ವಲ್ಪ ನಮ್ಮವ್ರಿಗೆ ಬೈದು ಹೋಗ್ರಿ ಬೈದ್ ಹೆಂಗ್ ಚಲೋ ಅನಿಸ್ತಿದ್ವಾ ಅದು ನಿನ್ನ ಮುಂದೆ ಅವ್ನ ಹಿಂತಿ ಮುಂದೆ ಅವಂಗ ಬೈದ್ರ ಅವಂಗೂ ತಾ ಆಗುದ ತಿಳ್ಕೊಬೇಕು ಸ್ವಲ್ಪ ತಂಗಿನ ಮದಿ ಮಾಡಿ ಕೊಟ್ಟಿನಿ ನಾಟ್ ಚಂದ ಇಡಬೇಕು ಹಂಗ ಹೆಂಗ್ ಅವಂಗ ವಿಚಾರ ಇತ್ತಂದ್ರ ಅಟ್ ಸಲಗಿ ಕೊಡ್ತಿದ್ದಿಲ್ಲ ಇರ್ಲಿ ತಡ ಮಾಡ್ತಾರ ಏನು ಬರೋದು ಬಾಳ ಹೊತ್ತೀ ಬರ್ಬೋದ್ರಿ ಈಗ ಮಾ ಬಂದಂಗ ಹೌದಲ್ಲ ತಂಗಿ ಯಾವ ಬಂದಾರ ಅಲ್ಲ ಚಾ ಪಾನೀರ ಕೊಟ್ಟ ಇಲ್ಲಕ್ಕೆ ಏನ್ ಮಾಡಾರ ಕೇಳು ಮಾವರ ಯಾವ ಬಂದ್ರಿ ನಾ ಬರೋದು ಹೊಸದಾಗ್ಲಿಲ್ಲ ನೀ ಕೇಳೋದು ಹೊಸದಾಗ್ಲಿಲ್ಲ ಅಲ್ಲ ಬುದ್ಧಿ ಮಾತಾಡ ಆಕಿನ್ ಕಳ್ಸಾಕ್ ಬರೋದಿಲ್ಲ ನೀಟ್ ಸಂಗಿ ಕೊಡಾಕತ್ತಂದ್ರೆ ಆಕಿ ತಿರೇಟ ನೋಡಿ ನಿನಗ ಬಿಟ್ಟಿದ್ದ ತಂಗಿ ಮೇಲೆ ಯಾಕೆ ಹಾಕ್ತೀರಿ ಅಲ್ಲ ಒಂದಿದ್ ಅನ್ಸ್ಕೋಬಹುದು ನೀ ಮನೆಯನ್ನ ಏನ್ ಬೇಕಾದ್ ಮಾತಾಡ್ತಾರತ್ತ ಅದ್ಮೇಲೆ ಹೆಂಗ್ ಸಹಿಸೋಕೈತ್ರಿ ನಿಮ್ಮ ತಂಗಿ ತಾಳಿ ಕಟ್ಟಿ ನಮ್ಮನಿ ಸುಶಿ ಮಾಡ್ಕೊಂಡಿವಿ ನಾನು ಹೇಳ್ತದಾಳಕೆ ನಮ್ಮ ಮನೆಯ ಯಾರ ಏನ ಅಂದ್ರ ಅದನ್ನ ಒಡದ್ ನೋಡ್ದ ಮನಿ ವಿಚಾರ ಮನಿಗ ಅಷ್ಟ ಇರ್ಬೇಕು ತಗೊಂಡ್ ಮನಿ ತಕ ತರಬಾರದು ಹೆಂಗಪ್ಪ ಇಲ್ಲೇ ಮನೆಯ ನೀನ್ ಹೇಳ್ತೀನೋದ ಬಂಗಾರ ಅಂತ ಈಕಿನ್ಕಿ ಸನ್ನಿ ಬಾಳೆ ಮಾಡಾಕತ್ತಳ ಗೊತ್ತಾಗಲ್ಲ ಅಷ್ಟ ನೋಡಣ್ಣ ನೋಡು ನಾ ಹೋಗ್ ಬರೋದ್ರಾಗ ನೀನ್ ತುಂಬಿ ಮಾಡ್ಲಾರತಪ್ಪ ಹುಡುಗಿ ಮ್ಯಾಗ ಯಾಕ ಬಂಗಾರ ಅಂತ ಹುಡುಗದು ಇಲ್ಲಿದ್ದಂದ್ರ ಅವ್ರಿಬ್ಬರು ನಡ್ಬರ್ಕ್ ಏನ್ರ ತಂದ ನಡಿ ನಡಿ ಊರ್ಗೋಗ ಎಲ್ಲಿ ಹೋದ್ರು ನಿನಗೇನು ಬುದ್ಧಿ ಬರೋದಿಲ್ಲ ಮಾವರ ಯಾಕೆ ಕಳಿಸ್ಕೊಡದ ಯಾಕ ಮನಿ ಬೇರೆ ಮಾಡ್ರಿ ಕೂಡಿದ ಮನ್ಯಾಗ ಯಾಕಿ ಆಗುದಿಲ್ಲ ಒಂದು ಮನಿ ಬೆಳಗಾಕ್ ಬಂದಾಳಂದ್ರ ಆ ಮನಿ ಚಂದ ಹೋಗ್ಲಿ ಆ ಮನಿ ಮಂದೆಲ್ಲ ಸುಖವಾಗಿರ್ಲಿ ಅನ್ಬೇಕ ಏನು ನಿನ್ನ ಮಾತ ಕೂಡ ಇದ್ ಬನ್ನಾಗ ಬಾಳೆ ಮಾಡೋದಲ್ಲ ಯಾಕೆ ಹ್ಮ್ ಅಂತಾದ ಕಲಿಸ್ಕೊಡತಿಪಾ ನೀನು ತಂಗಿಗೆ ಕೂಡಿ ಬಾಳ ಅಂತ ಹೇಳಿ ಬಿಟ್ಟ ಬಾಳ ಅಂತ ಹೇಳಾಕತಿಲ್ಲ ನಿನ್ನ ಬುದ್ದಿನ ಆಕಿ ಬಂದೈತಿ ಆಕಿ ಬುದ್ದಿನ ನಿನ ಬರಾಕತೈತಿ ಒಬ್ರಿಗೇನ ಸ್ವಲ್ಪ ತಿಳಿಯೋಕ್ ಬೇಡ ನಿಮ್ಮಂತರ ಮನಿಗೆ ಆ ಹುಡುಗಿ ನಡಿಯಾಕ ನಮ್ಮ ನಮ್ಮದಾಗ ಏನ್ ತಪ್ಪೈತಿ ಮನೆಯಾಗ ನಿಮ್ಮ ಅವನ್ ನಿಮ್ ಅಕ್ ಎಷ್ಟು ಕಿರಿಕಿರಿ ಐತೆ ನನಗೆ ಗೊತ್ತು ನನ್ನ ಮನೆ ಸುದ್ದಿ ಏನಾರ ನೀನು ತವ್ರ ಮನೆ ಅಂಗಳ ಮಾತಾಡಕತ್ತೆ ಅಂದ್ರ ಸಾಯ್ತಕ ನಿನ್ ತವ್ರ ಮನೆ ಗತಿ ಆಗಿತ್ತ ಯಾರಿಗ ನಿಮ್ ತೋರ್ಸ ಆಗತ್ಯ ಬಾಯ್ ಸತ್ ನಮ್ ಅಲ್ಲ ಇನ್ನೊಂದು ಮನೆ ನಡಾಕೊಂಡ್ ನಮ್ ಅಕ್ ತಂಗಿಯಾರ ಮಾತಾಡತಿಯಾ ವರ್ಷಕ್ಕೊಮ್ಮೆ ಅಪೂಪ್ರಾಗಿ ಬರ್ತಾರವ್ರು ಅಪೂಪ್ರಾಗಿ ಹೋಗಾರ ಅಂತವ್ರಿಗೆ ಹೆಸರು ಇಡ್ತಿಲ್ಲ ಏನ್ ಮಾವ ನೀನು ನನ್ನ ಮುಂದೆ ನಾನು ತಂಗಿಗೆ ಕೈ ಮಾಡಿ ಮಾತಾಡ್ತೀ ಅಲ್ಲ ಅಲ್ಲಿ ಮನೆ ಕಿಮ್ಯಾಗ ಕೈ ಮಾಡುದ್ರ ಏನು ಗ್ಯಾರಂಟಿ ಹೇಳಕ ಕೇಳಕ ನೀ ಒಬ್ಬ ಅದೇ ಅಂತ ಹೇಳಿ ನನ್ ಬಾಳೆ ಚಲೋ ಐತಿ ಅನ್ನ ಇಲ್ಲಾಂದ್ರ ನಾ ಒಬ್ಬ ಕೇಳರ ಕೆರಿ ಬಾವಿ ನೋಡ್ಕೋಬೇಕಾಗಿತ್ತ ಯಾಕೆ ಹೇಳ್ತಿವ ಬೇರೆ ತಗ ಹಂಗ ಮಾಡ್ತಿ ಮಾವ ಆಕಿ ಬರ್ಬೇಕಂದ್ರೆ ಮನಿ ಬ್ಯಾರೆ ಮಾಡ್ಬೇಕು ನೋಡು ಸಾಯ್ತ ಕೈಕಿ ಇಲ್ಲೇ ಬಿಡೋಲ್ಯಾಕ ಆದ್ರೆ ಈಕಿನ ಮಾತ ನಿನ್ನ ಮಾತ ಕೇಳಿ ನಾಯಿನ ಮನಿ ಬ್ಯಾರೆ ಮಾಡೋದಿಲ್ಲ ಚಲೋ ಮಾತಾಡಿದ್ರಿ ನೋಡು ಇಂತವ್ರಿಗೆ ಹಿಂಗ ಮಾತಾಡಿದ್ರಿ ಹೇ ಜಗದು ಎಟ್ಟೈತಿ ಅಷ್ಟೆ ಮಾಡು ನಮ್ಮ ಎರಡು ಬರ್ ನಿಂದ್ಯಾಕೆ ಬಾಯಿ ಆಕಿಗ ಯಾಕೆ ಮಾತಾಡ್ತೀವೋ ಆಕಿನ ಮಾತಿನ ಏನು ತಪ್ಪೈತಿ ತಪ್ಪು ಇರುದಲ್ಲ ನಿನ್ನ ತೇಕ ಈಕಿನ ತೇಕ ಮನಿ ತಕ ಸೊಲ್ಪ ಕಿಮ್ಮತ್ ಕೊಟ್ಟು ಬಂದೀನಿ ಕೊಟ್ಟು ಕಳ್ಸಿ ಇಲ್ಲ ಅಂದ್ರೆ ಸಾಯ್ತಕ ಆಕಿ ಇಲ್ಲೇ ಬಿಡ್ಬೇಕಾಗತ್ತೆ ನೋಡು ಬರೋ ಮನಸ್ಸು ನಿಂಗ ನಿಂಗೆ ಬರ್ತೀನಿ ಖರೆ ಆದ್ರೆ ನಿಮ್ಮ ಮಗುಗ ಅಡಿಗೆ ಮಾಡಿ ಹಾಕೋದಾಗಂಗಿಲ್ಲ ಆಗಂಗಿಲ್ಲ ನಮ್ಮ ಮಗ ನಮ್ಮ ಮಗ ಒಂದ ಹೊತ್ತಿನ ಅಡಿಗೆ ಮಾಡಿ ಹಾಕೋದಾಗಲ್ಲ ಆಗಲ್ಲ ಅಂದ್ರೆ ಆ ಮನಿ ನೀ ಬಂತ ಏನು ಪ್ರಯೋಜನ ಐತೆ ನಮ್ಮ ಮಗ ಕಾಣಲಾರ ಸುಕ ನಿನಗೆ ಬೇಕು ನೀ ಇಲ್ಲಿ ಇರದ ಚಲೋ ಈಗ ಹೇಳಕತ್ತೀನಿ ಗಂಡಮನೆಗೆ ಹೆಂಗ ಇರಬೇಕು ಹಂಗ ಇರೋದು ಹೇಳ್ತೀಯೋ ಇಲ್ಲ ಅಂದ್ರೆ ನಿನ್ನ ತಂಗಿ ಬಾಳಿ ನೀನ ಹಾಳು ಮಾಡ್ತೀಯೋ ಈಗ ನಿಮಗ ಚಲೋ ಅನಿಸ್ತಿರಬಹುದು ಬುದ್ಧಿ ಮಾತು ಹೇಳಿ ಕೊಟ್ಟು ಕಳಿಸ್ರಿ ಗಂಡನ ಮನಿಗೆ ಯಾಕ ನಾ ಇಲ್ಲಿ ಇದ್ರೆ ನಿನಗ ಅಡಿಗೆ ಮಾಡ ಹಾಕೋದು ಅಜ್ಜ ಆಗುತ್ತೆ ಹೊಳ್ಳೆ ಮಳೆ ಮಾತಾಡಿದ್ರಾಗ ಏನು ಅರ್ತಿಲ್ಲ ಮನಿ ಬೇರೆ ಮಾಡೋದ್ರೆ ಹೇಳ ಈ ಸದ್ಯ ಕಳಿಸ್ಕೊಡ್ತೀನಿ ಮನಸ್ಸು ಮುರಿದ್ರೆ ಮುರೇಲಿ ಹಾಕರಿ ಆದ್ರೆ ನಿನ್ನ ಮಾತ ಈಕಿನ ಮಾತ ಕೇಳಿ ಏನು ಮನಿ ಬೇರೆ ಮಾಡೋದಿಲ್ಲ ಕಳಿಸ್ಕೊಟ್ರ ನಿನ್ ತಂಗಿ ಬಾಳೆ ನಾಲ್ಕು ಮಂದಿಯಾಗ ಚಂದ ಇರ್ತದ ಕಳಿಸ್ಕೊಡ್ಲಿಕ್ಕಂದ್ರ ನೋಡೋ ಮಂದಿಗೆ ಆಡ್ಕೊಳ್ಳೋಂಗ್ ಹಾಕದ ನಿಮಗ್ ಬಿಟ್ಟಿದ್ದ ಅವ್ರ ಮನೆ ಐತಿ ನಾಲ್ಕು ದಿನ ಹೆಚ್ಚಾತಂದ್ರ ನಡಿ ಗಂಡನ ಮನೆಗೆ ಅಂತಾರ ಬುದ್ಧಿ ನಿಮಗ್ರಿ ಬಂದಿ ಬಂದಿ ನಿನ್ನ ಅದಕ್ಕ ತಳಕಿ ಇಷ್ಟ ತಿಳಿಸಿ ಬುದ್ಧಿ ಹೇಳೋರ್ನ ನಾನಂತೂ ಎಲ್ಲಿ ನೋಡಿಲ್ಲ ಇಷ್ಟ ನಿಮಗ ಕೈಯಾಗ ಕಡ್ಡಿ ಕೊಟ್ಟು ಅಂದ್ರ ಆಕಿನ ಮಾತು ನೀವು ಕೇಳಬೇಕಾಗಿತ್ತು ನೀನು ಕೇಳಬೇಕಾಗಿತ್ತು ಆಕಿನ ಮಾತಿಗೆ ಇದರಾಗಿ ನೀನು ನೀನು ಮಾತಾಡ್ತೀರ ಅಂದ್ರ ನಿಮ್ಮ ಬುದ್ಧಿ ಅಂತ ನನಗೆ ಈಗ ಗೊತ್ತಾಗ್ತದ ಕಳಿಸೋದಿಲ್ಲಲ್ಲ ನೀ ಒಂದು ದಿನ ಹೊತ್ತು ಬರ್ತದ ಅವಾಗ ನೀನ ಮನೆ ಹುಡ್ಕೊಂಬರ್ತೀ ನೀ ಬರೋದಿಲ್ಲ ಕೊಳ್ಳಾಗ ನಿನ್ನ ತಾಳಿ ಕಟ್ಟಿನಲ್ಲ ಅದು ನಿನ್ನ ಕಾಡಿ ಕಾಡಿ ಕಳಿಸ್ತದ ಇದನ್ನ ಎಂದ ಕಟ್ಟಿರಿ ಕಟ್ಟಿರಿ ಅಲ್ಲಿಂದ ನನಗೆ ಕಾಡೋದು ಆತೈತಿ ನಿನ್ನ ಕೊಳ್ಳಾಗಿದ್ದ ತಾಳಿ ಆಕಿನೂ ಕೊಳ್ಳಾಗ ಹೋಯ್ತಲ್ಲ ನನ್ನ ಕಾಡ್ದಂಗ ನಿಮ್ಮನ್ನ ಅಕಿ ಕಾಡಕತ್ತನಲ್ಲ ಆದ್ರೂ ಅಕ್ಕಿ ಮೆಟ್ಟಿ ಬಾಳಿ ಬಾಳೆ ಇಲ್ಲ ಅದು ಒಂದು ಹೆಣ್ಣಿನ ಲಕ್ಷಣ ಅದು ಗಂಡಮನಿ ಕೊಡೋ ಮರ್ಯಾದೆ ಅಕ್ಕಿಗಿದ್ದ ಬುದ್ಧಿ ನಿನಗಿತ್ತಂದ್ರ ನೀ ಓಡಿ ಓಡಿ ತವರು ಬರ್ತಿದ್ದಿಲ್ಲ ಎಷ್ಟು ವಹಿಸ್ಕೊಂಡ್ ಮಾತಾಡಕತ್ತೀರಿ ಬಂದ್ ಗಡಿಯ ತುಂಬಿಟ್ಲ ನಿಮ್ಮಣ್ಣ ನಿನ್ನ ತುಂಬಿದಂಗ ತುಂಬದಂಗ ಅಣ್ಣನ ತಲಿ ನೀ ತುಂಬದಂಗ ಅಕ್ಕಿ ನನ್ನ ತಲಿ ತುಂಬಿಲ್ ತಗೋ ಅಕ್ಕಿ ಒಳ್ಳೇದೇ ಹೇಳ ಒಳ್ಳೇದ್ ಹೇಳಿದ್ರ ಕಾಡು ಮಂದಿ ಬಾಳ ನೀವು ಹಂಗ ಕಾಡಾಕತ್ತೀರಿ ನಿನಗ ಚಂದ ಗಂಡ ಮನ್ಯಾಗ ಬಾಳೆ ಮಾಡ ನಾನ್ ಹಾಕತೀನಿ ಯಾಕೆ ನಿನಗ ಚಂದ ಗಂಡ ಮನ್ಯಾಗ ಬಾಳೆ ಮಾಡ ನಾಕತ್ತಾಳ ಆ ಮಾತು ತಿಳ್ಕೊಳ್ಳು ಬುದ್ಧಿನೂ ನಿನಗಿಲ್ಲ ಈ ಶಕ್ತಿನೂ ಹಂಗಿಲ್ಲ ಹಿಂಗ ಅಂಗಳಾಗ ನಿಂತ ಗಾಲಗಾಲ ಬಾಯ ಮಾಡಿದ್ರೆ ಏನಾಕೈತಿ ನಾವೊಂದು ಮಾತಾಡೋದು ನೀವೊಂದು ಮಾತಾಡೋದು ಆಕೈತಿ ಈಗೇನು ಮನಿ ಬೇರೆ ಮಾಡುದಿಲ್ಲ ನಾನು ಕಳ್ಸುದಿಲ್ಲ ಅವ್ರ ಯಾಕೆ ಮನಿ ಬದ್ಲಿ ಮಾಡ್ತಾರಣ ಅವ್ರ ಅಷ್ಟ ತಲೆ ತುಂಬಾಳ ಯಾವ್ದೋ ತಾಯಿ ಅದಕ್ಕಿ ಮಕ್ಕಳ ಏಳಿಗೆ ಬಯಸ್ತಾಳ ಮಕ್ಕಳ ಬಾಳೆ ಚಂದ ಇರ್ಲ ಅಂತಾಳ ನಮ್ಮ ಹೋಗ ನೀ ಹೆಸರಿಟು ಮಾತಾಡಕೆ ಅಂದ್ರ ನನ್ನ ಮನೆಗೆ ನೀ ಬರೋದು ಬೇಡ ನನ್ನ ಮನೆಗೆ ನೀ ಕೊಟ್ಟು ಕಳಿಸೋದು ಬೇಡ ಈಗೀಗ ಈಗ ಬುದ್ಧಿ ಬರೋದಿಲ್ಲ ಮುಂದೊಂದು ದಿನ ಬುದ್ಧಿ ಬರ್ತದೆ ನಾ ಬರ್ತೀನಿವೆ ಜಗಳ ತೆಗೆದು ನಿನ್ನ ಅಷ್ಟು ಪ್ರೀತಿಯಿಂದ ಕರೆಯಕ್ಕೆ ಬಂದಾನ ಅಂದ್ರೂ ಹೋಗ್ಲಿಲ್ಲಲ್ಲ ನೀನು ನಿನಗ್ಯಾ ದೇವರು ಬಿಡೋಲ್ಲ ಯಾಕ ಈಕಿ ಇಲ್ಲಿ ಇರೋದು ನಿನಗೆ ಆಗಿ ಬರುವಲ್ದನ ನೀ ಏನಾದ್ರು ಹಿಂಗ ಮಾಡಾಕತ್ತಂದ್ರ ನೀನು ನಿನ್ನ ತವ್ರ ಮನಿ ಹಾದಿ ಹಿಡಿಬೇಕಾಗತ್ತ ಅಕ್ಕಿನ್ರಿ ಹೋಗಕ್ ಮೇಲೆ ಅದೀನಿ ಇಲ್ಲಿಗ್ ಜಾಸ್ತಿ ಕಾಣ್ಲಿ ನನ್ನ ಮಾತ್ ಕೇಳರ ಅಂತ ಗಂಡ ನನಗ್ ಗಂಟು ಬಿದ್ದಾನ ನಿನ್ನ ಮಾತ್ ಕೇಳರ ಇಂತ ಹೆಂಡತಿ ನಿನಗ್ ಗಂಟು ಬಿದ್ದಾಳ ನಿನ್ ಗಂಡನ ಮಾತ್ ಕೇಳಿ ನಿನಗ್ ಬಾಳೆ ಮಾಡಕ್ ನನ್ನ ನನ್ ಹಾಕೊಂಡು ನಿಮ್ ಅಣ್ಣಕ್ ಬಾಳೆ ಮಾಡಕ್ ಆಗೋಲ್ತು ಕಿನ್ನು ನೀನು ಗಾಂಡಿದ್ದ ಗಳವ ಬರೀ ಒಟ ಒಟ ಓದಿರ್ತಾಳ ಎಲ್ಲಿ ಹೋಗಾನ ಬರ್ತಾನಳ ಮತ್ತ ಮತ್ತ ಇಂತಕ್ಕಿ ನಂಬಿ ತಾಳಿ ಕಟ್ಟೇನಂದ್ರ ಬರಬೇಕಲ್ಲ ಬರ್ರಿ ಉಣ್ಣಂತ್ರಿ ನಿಮ್ ತಂಗಿ ಮತ್ತಿಗೆ ಹೌದೌದ್ ಅಂತಿರಲ್ಲ ನಿಮಗರ ಚಲೋ ಅನಿಸ್ತೈತಾನ ನಿಮ್ ತಂಗಿ ಗಣ್ಣ ಕರೆಯಕ್ ಬಂದಿದ್ನಲ್ಲ ಕಳಿಸ್ಬೇಕಲ್ಲ ನೀವು ಏ ಅಕ್ಕಿಗಲ್ಲಿ ದಗದ್ ಬಾಳಾಕತ್ತ ಓ ಮಾವ ಬ್ಯಾರೆ ಮನಿ ಮಾಡಂದ್ರೂ ಮಾಡಕ್ಕೆ ತಯಾರಿಲತ್ತ ಮತ್ತ ಅದಕ್ಕೆ ಓಡಿ ಬಂದಾಳ ಆಕಿ ಏನಾತೀಗ ಅದ ಮಾತ ನಾ ನಿಮಗಂದ್ರ ನೀವು ಪಟ್ಟಂತ ಬ್ಯಾರೆ ಮನಿ ಮಾಡ್ತೀರೇನು ನಿಮ್ಮ ತಂಗಿ ಹಂಗ ನಾನು ಒಂದ್ ಹೆಣ್ಣ ನಿಮ್ಮ ತಂಗಿಗೊ ನನಗೊನ್ನೇ ಏನು ಇದನ್ನೇನು ನಾ ಅರ್ಥನೂ ಮಾಡ್ಕೊಂಡಿದ್ದಿಲ್ಲ ಆಕಿ ಮಾತ್ ಕೇಳಿ ಸುಮ್ಮ ಹುಚ್ಚು ಮಾತಾಡಿದೆ ಇನ್ನು ಕಾಲ ಮಿಂಚಿ ಇಲ್ರಿ ನಿಮ್ಮ ತಂಗಿನ ಕೊಟ್ಟು ಕಳಸ್ರಿ ಬಂಗಾರ ಅಂತ ನಿಮ್ಮ ಮಾವ ಅದರಿ ಕಳ್ಕೋಬೇಡಿ ಅವರನ್ನು ನಾನು ಹೋಗ್ಬೇಡ ಈಗ ನಾನು ಹೋಗೇನಂದ್ರ ಅಕ್ಕಿ ನನ್ನ ಬಗ್ಗೆ ಏನು ತಿಳ್ಕೋಳಕ್ಕಿಲ್ಲ ನಿಮ್ಮ ಬಗ್ಗೆ ನೂರು ತಿಳ್ಕೊಲಿ ನಿಮ್ಮ ತಂಗಿ ಬಾಳೆ ಹಾಳಾಗತೈತಿ ಅದನ್ನ ಒಚ್ಚೆ ಮಾಡ್ರಿ ನನ್ನ ಕೈಯಾಡ ತಿಳ್ಕೊಂಡ್ರೆ ಹೋಗುವ ಅಂತ ಹೇಳ್ತಿನಿ ಮೊದಲು ಆ ಕೆಲಸ ಮಾಡಿ ಪುಣ್ಯ ಕಟ್ಟಕೋರಿ ನನ್ನ ತಂಗಿ ಮೇಲಗಟ್ಟಿ ನಿನಗೆ ಬಾಯಿ ಬಂದಾ ಮಾತಾಡಿದೇ ಏನು ತಪ್ಪು ತಿಳ್ಗಾಕ ಹೋಗಬೇಡ ಗಂಡ ಹೆಂಡತಿ ಅಂದ್ಮ್ಯಾಗ ಒಂದು ಮಾತು ಬರ್ತವೆ ಒಂದು ಮಾತು ಹೋಗ್ತಾವೆ ರೀ ಮೊದ್ಲು ಕಿನಿ ಭಾಳ ಸುದ್ದಿ ಮಾಡಿರಿ ಹಂಗೊಟ್ಟು ಹಿಂಗುಟ್ಟು ಮಾಡಿ ನಾನು ಹೇಳ್ತೀನಿ ಆಕೆ ಮಾತ್ ಏನಾರ ಕೈಂಕುಳು ಹೆಚ್ಚಾಕತ್ಲಂದ್ರೆ ನೀನು ಆಕೆ ಶಿಸ್ತ್ಗೆ ಬುದ್ಧಿ ಹೇಳು ಏನು ಹಂಗಿದ್ರು ಇದ್ರಿ ತಂಗಿಗೆ ನಿಮಗೆ ಕೆಟ್ಟ ಅಗ್ಗಿ ಏನು ನೀವು ಒಂದು ಮಾತು ಹೇಳಿರಿ ಆಮೇಲೆ ನಾ ಹೇಳ್ತೀನಿ ಆಯ್ತು ಬೇ ನಿನು ಮನೆ ಕಡೆ ಮಾವ ಏನ್ ತಿಳ್ಕೋತ ಯಾರಿಗೊತ್ತ ನಾನು ನಿನ್ನಂಗ ಮಾತಾಡ್ಬಿಟ್ಟೆ ಸುಮ್ ನೀ ಊರ್ಗ್ ಹೋಗಿಬಿಡು ಏನ ನೀನ್ ಹಿಂಗ ಹೋಗ್ಬರದ್ರೊಳಗ ಹಿಂಗ್ ಮಾತ್ ಬದ್ಲಾನ್ ಬದ್ಲ ಅಂತೀವ ಮ್ಯಾಗ ಮ್ಯಾಗ ಹಿಂಗೆಲ್ಲ ಮಾಡುದು ಚಲೋ ಅಲ್ಲ ಸುಮ್ ಹೋಗ್ಬಿಡು ಊರಿಗೆ ನಾ ಏನ್ ಹೋಗುದಿಲ್ಲ ಬೇಕಾದ್ರಾಕಿನ ಕಳಸ ಇಷ್ಟೆಲ್ಲಾ ತಾಸಿದ್ರು ಆಕೆ ಗಂಡನ್ ಮನೆಗಿದ್ದ ಬಾಯಿ ಮಾಡಾಕಿಲ್ಲ ಅಕಿ ಬುದ್ಧಿ ನಿನಗೆ ಆಕಿಲ್ಲ ಹಿಂಗೆಲ್ಲಾ ಮಾಡಕ್ ಹೋಗ್ಬ್ಯಾಡವ ನೀ ಓಬಾ ಅವ್ರಿಗೆ ನಿನ್ನ ದೈರದ್ ಮ್ಯಾಗ ನನ್ ಗಂಡಗನ ಬರಂಗಿಲ್ಲ ಅಂತ ಹೇಳೀನಿ ಈಗ ನಾ ಹೋದ್ರ ನನಗೇನ್ ಮರ್ಯಾದ ಇರ್ತೇತಿ ಗಂಡ ಹೆಂಚಿ ಸಂಸಾರ ಅಂದ್ರ ಒಂದ್ ಬರ್ತೇತಿ ಒಂದ್ ಹೊಕ್ಕೈತಿ ಅಲ್ಲೇ ಇಬ್ರು ಒಂದಾಗಿ ಹೋಗುದ ನೀ ಏನಂತೀಯ ಅನ್ನು ನಾ ಏನೂ ಹೋಗಂಗಿಲ್ಲ ನೀ ಹಿಂಗ್ ಮಾತಾಡಕ ಚಂದ್ರ ನನ್ಗೂ ನಿನ್ ಮನ್ಯಾಗ ಇಟ್ಕೊಳಕ್ಕ ಮನಸಿಲ್ ನೋಡುವ ಕಾಯ ನಿನ್ನ ನಂಬಿಕೆ ಮ್ಯಾಗ ನಾ ಬರ್ತಿದ್ದೆ ಈಗ ನಾಡಿನ್ ನೀರ್ನ್ಯಾಗ ಮಲಗ್ಸಿದೇತ ತಗೋ ಮೀನ್ ತಗೋ ನಿನಗ ಹಾಕ್ ಕುಡಿದಷ್ಟು ಖುಷಿ ಆಗಿರ್ಬೇಕಲ್ಲ ನೀನ್ ಗಂಡನ ಮೀನ್ ಹೋದ್ರ ಇಷ್ಟ ಅಲ್ಲ ಎಲ್ಲಾರ್ಗು ಹಾಲ್ ಕುಡ್ದಷ್ಟು ಖುಷಿನ ನಮ್ಮಣ್ಣ ನಿನ್ನ ಬಾ ಚಂದ ನೋಡ್ಕೊಳಕ್ ಅತ್ತನಲ್ಲ ಅದಕ್ಕ ನಿನಗ ಬ್ಯಾನ್ ಇಲ್ಲ ನನಗೂ ರಗಡ್ ತ್ರಾಸ ಐತಿ ತ್ರಾಸ ಐತಂತ ಅವ್ರ ಮನಿಗೆ ಓಡೋಗದಾಗುತ್ತ ನಿನಗೇನ್ ತ್ರಾಸ ಐತೇವ ನಮ್ಮಣ್ಣ ನಿನ್ನ ಸುಖದಾಗ ಇಟ್ಟಾನ ನಿನ್ ಗಂಡ ನಿನಗೇನ್ ಕಮ್ಮಿಟ್ಟ ಯಾಕ್ ಗಲ್ಲ ಗಲ್ಲ ಬಾಳೆ ಮಾಡ್ತೀನಿ ಬಂಗಾರದಂತ ಗಂಡ ಹೋಗ್ ಬಾಳೆ ಮಾಡು ಅಣ್ಣಾಕನೀಗ ದಾರೆಗೇತಿ ಅದಕ್ಕ ಅಣ್ಣಾಕತಿ ಕೈ ಚೀಲ್ಟಾ ಹೊಕ್ಕಿನಿ ಕೈ ಅಷ್ಟ ಯಾಕ ನೀ ಊರಿಗೆ ಒಕ್ಕೀನಿ ಅಂದ್ರ ಅಡಗಿ ಮಾಡೀನಿ ಬುತ್ತಿ ಕಟ್ತೀನಿ ನೀವು ಬರಲ್ಲ ಅಂತೇಳಿ ಕಿವಿನಿಗ್ರೀಶ್ ಮಾತಾಡದಕ್ಕೆ ಯಾಕ ದಾರಿ ಬಾಳ ದೂರ ಬಂತಲ್ಲ ಮಾತು ಕೇಳಂಗಿಲ್ಲ ಮತ್ತೇನು ಮಾಡುದು ಗಂಡನ ಬಂದೀನಿ ಏನಾರ ಮನಿಗ ಉಪಯೋಗ ಆಗಂತ ಹೇಳ ಕೇಳ್ತೀನಿ ಯಾರು ಇಲ್ಲಂದ ಅದನ್ನು ಬಿಟ್ಟ ಮನಿ ಹೊಡೆದು ಅವ್ರನ್ನ ಹೊರಗಾಕು ಇವ್ರನ್ನ ಹೊರಗಾಕು ನಾವು ಹೊರಗು ಅಂದ್ರೆ ಯಾರು ಕೇಳ್ತಾರ ಶಾನೆಕಿದಿ ಬಂದಿ ಈಗರ ಬುದ್ಧಿ ಬೆಟ್ಟ ಆತಲ್ಲ ನಡಿ ಒಳಗ ಇಲ್ಲೇ ಉಣ್ಣಾಕತ್ರಿ ಹೋಗಿ ವಾರ ಆತ ವಾರದೇನು ಮಾಡಿಲ್ಲ ಈಗ ನಾನು ಹೊಟ್ಟಿದ್ ವಿಚಾರ ಮಾಡ್ತಿ ನೀ ಹೋಗಿ ಅಂತ ನಾನು ಉಪಾಸದೇನ ನೋಡ್ಕೋಬೇಕಲ್ಲ ಎಲ್ಲ ಉಂಡಿನ ನೀವು ಮೊದಲ ಇವ ಅಂತ ಕೇಳಂಗಿಲ್ಲ ಸುಮ್ ಇದ್ದಂಗಿರು ಏನು ವಿಚಾರ ಮಾಡತ್ತಿ ನಡಿ ಹಂಗ ಒಲಿ ಮ್ಯಾಗ ಹಾಲೋ ತಪ್ಪ ಅವಾಗ ಒಂದೊಟ್ಟಿಗೆ ಹಾಲ್ಕಾಶ್ ಕೊಡೋದು